ನಾವಿವತ್ತು ಈ ಕುರುಡುಮಲೆ ವಿನಾಯಕನ ಸನ್ನಿಧಿಲಿ ಮುಖ್ಯವಾಗಿ ಇಲ್ಲೇ ಸೇರಬೇಕು ಅಂತ ಯಾಕೆ ತೀರ್ಮಾನ ಮಾಡಿದ್ವಿ ಅಂತಂದರೆ, ನಮ್ಮ ಪಕ್ಷದ ಕಳೆದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆದಿನಾರಾಯಣವರು ನಮ್ಮ ಮೇಲೆ ಹೊರಿಸಿರ್ತಕ್ಕಂಥ ಏನು ಆರೋಪ, ನೀವೆಲ್ಲ ಕೆಲವರು ಇದ್ರಿ ಅನ್ಸುತ್ತಲ್ಲಿ, ಅವತ್ತು ತಳ್ಳಾಟ ನೂಕಾಟ ಆಯಿತು. ಅದಕ್ಕೆ ಏನು ಕಾರಣ ಅಂತ ಕೇಳಿದಾಗ ಅವ್ರು ಯಾರೂ ನನಗೆ ಎಲೆಕ್ಷನ್ ಮಾಡಿಲ್ಲ, ಅವ್ರು ಯಾರೂ ನಮ್ಗೆ ಓಟ್ ಹಾಕಿಲ್ಲ, ಅವ್ರು ಯಾರೂ ನಮಗೆ ಪಕ್ಷ ಸಂಘಟನೆಯಲ್ಲಿ ಇಲ್ಲ ಅಂತ ನಿಮ್ಮ ಹತ್ರ ಹೇಳಿದ್ದಾರೆ. ನಾವಿವತ್ತು ಇದೇ ಸನ್ನಿಧಾನದಲ್ಲಿ ಎಲ್ಲರೂ ಹೇಳ್ತಾ ಇದ್ದೀವಿ, ಪ್ರಾಮಾಣೀಕರಿಸಿ ಈ ಗಣೇಶನ ಮುಂದೆ ಹೇಳ್ತಾ ಇದ್ದೀವಿ, ನಾವ್ಯಾರು ಕೊತ್ತೂರು ಮಂಜುನಾಥ್ ಮಾತನ್ನು ಮೀರುವಂಥವ್ರು ಯಾರೂ ಇಲ್ಲ ಇಲ್ಲಿ. congress ಪಕ್ಷನ ದಾಟಿ ಎಲೆಕ್ಷನ್ ಮಾಡಿದವ್ರು ಯಾರೂ ಇಲ್ಲ ಇಲ್ಲಿ. ಇದೇ ಆದಿನಾರಾಯಣ್ ಬೇಕು ಅಂತ ಹೇಳ್ಬಿಟ್ಟು ಮುದ್ದು ಗಂಗಾಧರ್ಗೆ ಕೊಟ್ಟಂಥ ಬಿ ಫಾರ್ಮನ್ನು ಆದಿನಾರಾಯಣ ಚೇಂಜ್ ಮಾಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ಇಲ್ಲೇ ಪ್ರಮುಖರಿದ್ದೀವಿ. ವಿನೋದ್ ಇರ್ಬೋದು, ಚಲಪತಿ ಇರ್ಬೋದು, ನಾವಿರ್ಬೋದು, ಎಲ್ಲರೂ ಆದಿನಾರಾಯಣ್ಗೆ ಬಿ ಫಾರ್ಮ್ ಕೊಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ನಾವು ಇದ್ದೀವಿ. ಇದಕ್ಕೆಲ್ಲ ಸ್ಪಷ್ಟೀಕರಣ ಏನು ಅಂತಂದರೆ, ನಾವು ಅವತ್ತು ಚಿಂತನ ಮಂಥನ ಸಭೆಗೆ ಹೋಗ್ತೀವಿ. ಏನು ಸರ್, ಅಲ್ಲಿ ಕೆಲವು ನ್ಯೂನತೆಗಳಿರ್ತವೆ, ಅದನ್ನೆಲ್ಲ ಮಾತಾಡೋದಕ್ಕೋಸ್ಕರನೇ ಚಿಂತನ ಮಂಥನ ಸಭೆ ಕರೆಯೋದು. ಆ ಸಭೆಯಲ್ಲಿ ನಾವು ಒಂದು 3 ಪ್ರಶ್ನೆ ಕೇಳ್ತೀವಿ. ಮೊದಲನೇ ಪ್ರಶ್ನೆ, PLD bank ಚುನಾವಣೆ, ಆಂಜನೇಯ ರೆಡ್ಡಿ ಅವ್ರನ್ನ ನೀವು ಅಭ್ಯರ್ಥಿ ಮಾಡ್ತೀರಾ ಇದೇ congress ಕಚೇರಿ ಮುಂದೆ ಕರ್ಕೊಂಬಂದು, ನಿಮ್ಮ ಅಕ್ಕಪಕ್ಕ ಎಡ ಬಲ ಅಂತ ಇರ್ತಕ್ಕಂಥ ಕೆಲವರು ಇದೇ ಆಂಜನೇಯ ರೆಡ್ಡಿಗೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿ congress ಅಭ್ಯರ್ಥಿನ ಸೋಲಿಸ್ತೀರ, ಅವ್ರನ್ನ ಪಕ್ಕದಲ್ಲಿ ಇಟ್ಕೊಂಡಿರ್ತೀರ. ಅವರು ಮೂಲ ಕಾಂಗ್ರೆಸ್ಸಿಗರು, ತಾಯಿ ಪಕ್ಷ ತಾಯಿ ಅಂತ ಅವ್ರಿಗೆ ಲೆಕ್ಕ. ಆ ತಾಯಿಗೆ ಅವ್ರು ಏನು ಮಾಡ್ತಾ ಇದ್ದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಅವರು ಇಲ್ಲೇ ಬಂದು ಪ್ರಾಮಾಣೀಕರಿಸ್ಬೇಕು. ಆ ಯಾರು ಆಂಜನೇಯ ರೆಡ್ಡಿ ಸೋಲಿಗೆ ನಮ್ಮ congress ಪಕ್ಷದವರು ಇವತ್ತು ಯಾರು ಹಿಂದೆಯಿಂದ ಚೂರಿ ಹಾಕಿದ್ರು ಅವರು ಗಣೇಶನ ದೇವಸ್ಥಾನದಲ್ಲಿ ಕರ್ಕೊಂಬಂದು ಪ್ರಾಮಾಣೀಕರಿಸ್ಲಿ. ಒಂದನೇದ ಕೇಳಿದ್ವಿ. ಎರಡನೇದೇನು ಅಂತಂದರೆ, DCC bank ಚುನಾವಣೆಗೆ ಆದಿನಾರಾಯಣ್ ಜೊತೆ ಇದ್ದಂಥ ಒಬ್ಬ ಅಭ್ಯರ್ಥಿ, ಒಬ್ಬ ಡೆಲಿಗೇಷನ್ನು ಮಿಸ್ ಆಗ್ತಾರೆ. ಅದರಿಂದ ನಾವು ಸೋಲ್ಬೇಕಾಗ್ತದೆ congress. ಆ ಸೋಲಿಗೆ ಹೊಣೆವರವ್ರು ಯಾರು? ಮೂರನೇ ಪಾಯಿಂಟು, ಕೋಮುಲ್ ಚುನಾವಣೆ ಬಂತು. ನೀವು ಕೋಮುಲ್ ಚುನಾವಣೆ ಎರಡು ಅಭ್ಯರ್ಥಿ ಆಯ್ಕೆ ಮಾಡೋರ್ಗೂ ಇದ್ರಿ, ಸರ್ವಜ್ಞ ಗೌಡರು ಮತ್ತು ರಾಜೇಂದ್ರ ಗೌಡರು ಇಬ್ಬರು ನಮ್ಮ ನಾಯಕರೇ ಇದ್ರಿ. ಅದಾದ ನಂತರ ಲೇಡಿ ಅಭ್ಯರ್ಥಿ ನಮ್ಮ ಮೂರು ತಾಲೂಕುಗಳ KOLAR, ಶ್ರೀನಿವಾಸಪುರ, MULBAGAL ಮೂರೂ ತಾಲೂಕುಗಳ ಮಹಿಳಾ ಅಭ್ಯರ್ಥಿ ಆಯ್ಕೆ ಕೊನೆಯ ಕ್ಷಣದವರೆಗೂ ಆಗೋದಿಲ್ಲ. ಇದು ತಮಗೆ ಹೇಳ್ತಾ ಇದ್ದೀವಿ, ಕೊನೆಯ ಕ್ಷಣದವರೆಗೂ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾಮಿನೇಷನ್ ಕೊನೆಯ ದಿನ ಇವರು ಅಭ್ಯರ್ಥಿ ಆದಂಥವ್ರು ಕೊತ್ತೂರು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಹತ್ರ ಹೋಗ್ತಾರೆ, MLC Anil Kumar ಅವ್ರ ಹತ್ರ ಹೋಗ್ತಾರೆ, ನಮ್ಮ ಜಿಲ್ಲಾ ಮುಖ ನಾಯಕರಾದಂಥ ಹೈಕಮಾಂಡ್ ಆದಂಥ ರಮೇಶ್ ಕುಮಾರ್ ಅವ್ರ ಹತ್ರ ಹೋಗ್ತಾರೆ, ಮಾಜಿ ಕೋಮುಲ್ ಅಧ್ಯಕ್ಷರಾದಂಥ ನಂಜೇಗೌಡ್ರ ಹತ್ರ ಹೋಗ್ತಾರೆ. ಇದೇ ಆದಿನಾರಾಯಣವ್ರನ್ನ ಮೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಸ್ವಿಚ್ ಆಫ್ ಇರ್ತದೆ ಫೋನು. ಇಷ್ಟೆಲ್ಲ ಆಗಿ ಕೊನೆ ಕ್ಷಣದಲ್ಲಿ ಎಲ್ಲರೂ ಸೇರಿ ರೇಣುಕಮ್ಮ ಅಂತ ವಂಸಂದ್ರದ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ ನಮ್ಮ ನಾಯಕರು, ನಮ್ಗೆ ಅವರೇ ಹೈಕಮಾಂಡು, ಕೊತ್ತೂರು ಮಂಜುನಾಥ್ ಅವರು ಆದಿನಾರಾಯಣವ್ರಿಗೆ ಫೋನ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಇರ್ತದೆ, ಏನೋ ಆಗುತ್ತೆ, ಅಭ್ಯರ್ಥಿ ಕೂಡ ಆಗೋಗ್ತೀವಿ. ಅದಾದಮೇಲೆ 2-3 ದಿವಸಕ್ಕೆ ಅಭ್ಯರ್ಥಿ ಗಂಡ ಆದಿನಾರಾಯಣವ್ರಿಗೆ ಫೋನ್ ಮಾಡಿದಾಗ, ನಾನು ಈ ಥರ ಅಭ್ಯರ್ಥಿ ಮಾಡಿದ್ದಾರೆ, ನೀವು ಬಂದು ಇಲ್ಲಿ ಚುನಾವಣೆ ಓಡಾಡಬೇಕು ಅಂತ ಹೇಳಿದಾಗ, ನಿಮ್ಮನ್ನು ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳ್ತಾರೆ. ಇದಕ್ಕೆ ಕೆಲವು ಮೀಡಿಯಾದವ್ರು ಸಾಕ್ಷಿ ಇದ್ದೀರಾ, ಆಫ್ the record, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮನ್ನು ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳಿದಾಗ ಅವ್ರು ಪಾಪ ಹೇಳ್ತಾರೆ, ನಮ್ಮ ಜಿಲ್ಲಾ ಹೈಕಮಾಂಡು ಎಲ್ಲರೂ, ರಮೇಶ್ ಕುಮಾರ್ ಅವರು, ಕೊತ್ತೂರು ಮಂಜಣ್ಣ ಅವರು, ಅನಿಲ್ ಕುಮಾರ್ ಅವರು, ನಂಜೇಗೌಡರು ಎಲ್ಲ ಸೇರಿ ಕೊನೆ ಹಂತದಲ್ಲಿ ನನ್ನನ್ನು ತೀರ್ಮಾನ ಮಾಡಿ ನಿಲ್ಲಿಸಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಬಂದು ಚುನಾವಣೆ ಮಾಡಿ ಅಂತ. ನಿನ್ನನ್ನು ಯಾರು ಕ್ಯಾಂಡಿಡೇಟ್ ಮಾಡಿದರೆ ಅವ್ರ ಕೈಲಿ ಮಾಡಿಸ್ಕೊ ಹೋಗು ಅಂತ ಹೇಳ್ತಾರೆ. ಇದೇ ರೀತಿ ಇದು ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಲ್ಲಿ ಪ್ರಮಾಣ ಮಾಡಲಿ. ನಾವು ಕಷ್ಟಪಟ್ಟು ಕೊತ್ತೂರು ಮಂಜುನಾಥ್ ಅವರ ಗೌರವ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿಂದ ನಮ್ಮ ಭಾಗದಲ್ಲೆಲ್ಲ ಕಷ್ಟಪಟ್ಟು ಚುನಾವಣೆ ಮಾಡ್ತೀವಿ. ಪಾಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, 3 ಓಟಲ್ಲಿ ಸೋಲ್ತೀವಿ. ಆ ಸೋಲ್ಗೆ ಹೊಣೆ ಬರೋರು ಯಾರು? ಆ ಒಂದು ಡೈರೆಕ್ಟರ್ ಆದರೂ ಗೆದ್ದಿದ್ರೆ MULBAGAL ಮರ್ಯಾದೆ ಉಳಿತಾ ಇತ್ತು. ಏನು ಸರ್, MULBAGAL ಮರ್ಯಾದೆ ಉಳಿತಾ ಇತ್ತು, ನಮ್ಮ congress ಮರ್ಯಾದೆ ಉಳಿತಾ ಇತ್ತು. ಅದು ಆ ಸೋಲ್ಗೆ ಕಾರಣ ಯಾರು? ನಿಮ್ಮನ್ನು ಪಕ್ಷ ಸಂಘಟನೆ ಮಾಡೋದಕ್ಕೆ ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಅವರು ಮತ್ತು congress ಪಾರ್ಟಿ MULBAGAL ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವು ದೊಡ್ಡವರು ಹಿರಿಯರು ಮನೇಲಿ ಆದಿನಾರಾಯಣವರು, ನೀವು ಇಂಥ ಸಂದರ್ಭದಲ್ಲಿ ನೀವೇ ಕೋಪ ಮಾಡ್ಕೊಂಡು ಚುನಾವಣೆಗೆ ಬರ್ದಿರ ಇದ್ದರೆ ಮಕ್ಕಳು ನಾವೆಲ್ಲ ಅವ್ರಿಗೆ ಏನು ಸರ್, ಈ ಸೋಲನ್ನು ಹೊಣೆ ಹೊರೋರು ಯಾರು? ಯಾರಿಗೆ ಮರ್ಯಾದೆ ಹೋಗಿದ್ದು? ಇವತ್ತು ಒಂದೋ ಎರಡೋ ಚುನಾವಣೆ ಗೆದ್ಬಿಟ್ಟು ವಿರೋಧ ಪಕ್ಷದ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಚಾಲೆಂಜ್ ಮಾಡ್ತಾ ಇದ್ದಾರೆ, ಟಚ್ ಮಾಡ್ರಿ, ಟಚ್ ಮಾಡಿ. ಯಾರು ಟಚ್ ಮಾಡಿದ್ರು ಅವ್ರನ್ನ? ಈ ಅವಮಾನಗಳು ಅನುಭವಿಸ್ತಾ ಇರೋದು ನಾವು ಕಾರ್ಯಕರ್ತರು. ನಾವು ಚಿಕ್ಕಂದಿನಿಂದ NSUI youth Congress ಜಿಲ್ಲಾ congress ಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರಿಗೆ ಆ ಮಾತುಗಳನ್ನ ಕೇಳಿದ್ರೆ ಹೊಟ್ಟೆ ಉರಿತದೆ ಸರ್. ಇವನ್ನೆಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಜೊತೆಗಿನ್ನ ಒಂದು ಸಬ್ಜೆಕ್ಟ್ ಬಂತಲ್ಲಿ, ಏನು ಅಂತ ಅಂದರೆ ನಾಮಿನಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನ ಮಾಡಿದ್ದೀರಾ ನೀವು, ರಾಂಗ್ ಆಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆತ ಬಂದು ಉಮಾಶಂಕರ್ ಬಂದೆ 5-6 ವರ್ಷ ಆಗಿದೆ ರಾಜಕಾರಣಕ್ಕೆ, ಟೋಟಲಿ ರಾಜಕಾರಣಕ್ಕೆ 5-6 ವರ್ಷ ಆಗಿದೆ. ನಾವು ವಿರೋಧ ಮಾಡಿದ್ದು ನಿಜಾನೇ. ಇನ್ನು ಯಾಕೆ ಅಂತಂದರೆ 5-6 ವರ್ಷ ಆಗಿದೆ ಅನ್ನೋದಕ್ಕೆ ಮುಖ್ಯವಾಗಿ ನಾನು ಮಂಡಿಕಲ್ ಚಲಪತಿನೇ ಹೋಗಿ ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಆತ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದ ಯಾವುದೋ ಪ್ರೈವೇಟ್ ಕಂಪ್ನೀಲಿ. ನೀನು ಬಾ ರಾಜಕಾರಣಕ್ಕೆ, ನಮ್ಮ ಜೊತೆ ಇರು ಅಂತ ಹೇಳ್ಬಿಟ್ಟು ನಾನು ಚಲಪತಿನೇ ಹೋಗಿ ಕರ್ಕೊಂಬಂದಿದ್ವಿ. ಯಾಕೆ ಗಲಾಟೆ ಮಾಡಿದ್ವಿ ಅಂತಂದರೆ ಅದಕ್ಕಿಂತ ಹಿಂದೆ ದುಡ್ದತ್ತಕ್ಕವರು NSU youth Congress ಇನ್ನೂ ಕೆಲವರು 10-20 ವರ್ಷದಿಂದ ಹಿಂದೆ ದುಡ್ತಕ್ಕಂಥವ್ರು ಇದ್ದಾರೆ. ಪ್ರಮುಖ ನಾಮಿನಿಗಳನ್ನ ನಾವು ಅವ್ರಿಗೆ ಕೊಟ್ಬಿಟ್ರೆ ಅದು ಒಂದೇ ಹೋಬ್ಳಿಗೆ ಎರಡು ಪ್ರಮುಖ ನಾಮಿನಿಗಳು ಒಂದೇ ಕಮ್ಯುನಿಟಿಗೆ ಕೊಟ್ಟಿದ್ದು ತಪ್ಪಲ್ವಾ ಅಂತ ಕೇಳಿ ಗಲಾಟೆ ಮಾಡ್ತೀವಿ. ಇವೆಲ್ಲ ಪ್ರಶ್ನೆ ಮಾಡಿದ್ದು ಆಂತರಿಕವಾಗಿ, ಪಕ್ಷದ ಆಂತರಿಕ ಚಿಂತನ ಮಂಥನ ಸಭೆಯಲ್ಲಿ. ಇದೆಲ್ಲ ಆದ ನಂತರ ನಾವು JDS ಇಂದ ಬಂದರೋ, BJPಯಿಂದ ಬಂದರೋ, ಇನ್ನೊಂದಿಂದ ಬಂದರೋ ಗೊತ್ತಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ. ಆಯಿತು, ನಾನು ಮಂಜಣ್ಣನ ಕೇಳ್ದಿರ ಇದನ್ನು ಮಾಡಿದ್ದೀನಿ, ಕೊತ್ತೂರು ಮಂಜಣ್ಣನ, ಅದನ್ನು ಡಿಸೈಡ್ ಮಾಡಿಬಿಟ್ಟು ಮಂಜಣ್ಣ ಹತ್ರ ಚರ್ಚೆ ಮಾಡಿಬಿಟ್ಟು ಅದನ್ನು ತೀರ್ಮಾನ ತಗೊಳ್ಳೋಣ, ಅದು ಆ ಸಬ್ಜೆಕ್ಟ್ ನಿಲ್ಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಚುನಾವಣೆಗೆ ಬರದೇ ಇದ್ದಿದ್ದು ಕ್ಷಮೆ ಕೇಳ್ತೀನಿ ಅಂತ ಅವತ್ತು ಕೇಳಿದ್ರು. ಆಯಿತಾ? ಅದಾದ ಅರ್ಧ ಗಂಟೆಯಲ್ಲಿ ಉಡ್ಡೀಸ್ ಹೋಟ್ಲಲ್ಲಿ ಹೋಗಿ ಇದೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಿಗೆ ಹೂನಾರ ಹಾಕಿ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಇದು ಕಾರ್ಯಕರ್ತರಿಗೆ ಕೊಟ್ಟಂಥ ಮರ್ಯಾದೆನಾ ತಾವು? ಇಷ್ಟೆಲ್ಲ ಚರ್ಚೆ ಆದಮೇಲೂ ಕೂಡ ನಾವು ಸುಮ್ಮನೆ ಆಗ್ತೀವಿ. ಅಭಿಷೇಕ್ ದತ್ತ ಬರ್ತಾರೆ. ಅಭಿಷೇಕ್ ದತ್ತ ಬಂದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿಗೆ ಅಲ್ಲಿ ವಿಷಯಗಳು ಬರತಕ್ಕಂಥದ್ದು ಇದ್ವು.
ಅಂಥ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರು ಬಂದ ತಕ್ಷಣ ಇಡೀ ತಾಲೂಕಿನ ಕಾರ್ಯಕರ್ತರು ಯಾರೂ ಒಬ್ಬರು ತುಟಿ ಬಿಚ್ಚೋದಿಲ್ಲ. ಇಷ್ಟೆಲ್ಲ ಆಯಿತು, ನಮ್ಗೆ ಎಲ್ಲಿಂದನೋ ಒಂದು ಮೆಸೇಜ್ ಬಂತು, ಆಗಿದ್ದಾಗೋಗಿದೆ, ಎಲ್ಲ ಸೈಲೆಂಟ್ ಆಗಿರ್ರಿ, ಇನ್ನು ಗಲಾಟೆಗಳು ಬೇಡ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು ನಾವು ಅವತ್ತಿಗೆ ಅಲ್ಲಿ ಬಿಟ್ಬಿಡೋಣ ಈ ವಿಷಯನ. ಇನ್ನು ಪಕ್ಷ ಏನು ಹೇಳ್ತದೋ, ನಮ್ಮ ನಾಯಕರು ಕೊತ್ತೂರು ಮಂಜುನಾಥ್ ಅವರು ಏನು ಹೇಳ್ತಾರೋ, ಹೈಕಮಾಂಡ್, congress ಹೈಕಮಾಂಡ್ ಏನು ಹೇಳ್ತದೋ ಅದ್ರ ಮುಖಾಂತರ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಇರ್ತೀವಿ. ಅದಾದ್ಮೇಲೆ 3 ದಿವಸಕ್ಕೆ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಪತ್ರಕರ್ತರು ಯಾರೋ ಕೆಲವರು ಕೇಳಿದ್ದೀರ, ಏನು ಅವತ್ತು ಗಲಾಟೆ ಆಗಿದ್ದು ಕಾರಣ ಏನು ಅಂತ. ಕಾರಣ ಹೇಳ್ಬೋದಾಗಿತ್ತು ಅವರು. ಅಳಕು ಉಳುಕುಗಳನ್ನು ಮುಚ್ಚಿಡೋದಕ್ಕೋಸ್ಕರ ಆದಿನಾರಾಯಣವರು ಗಲಾಟೆ ಮಾಡಿದವರೆಲ್ಲ ನನಗೆ ಯಾರು ಎಲೆಕ್ಷನ್ನೇ ಮಾಡಲಿಲ್ಲ, ಅವರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಗಳವರು, ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ನಿಜನಾ ಸರ್? ಅದು ಹೇಳಿದ್ದಾದ್ಮೇಲೆ ನಾನು ಡೈರೆಕ್ಟಾಗಿ ಫೋನ್ ಮಾಡ್ತೀನಿ ಆದಿನಾರಾಯಣ ಅವ್ರಿಗೆ ಅರ್ಧ ಗಂಟೆಗೆ. ನಿಮಗೆ ತಾಕತ್ತಿದ್ರೆ, ನಿಮಗೆ ಪಕ್ಷ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದರೆ ಅವ್ರ ಹೆಸರು ಹೇಳಬೇಕಾಗಿತ್ತು ನೀವು. ತಾಲೂಕೆಲ್ಲ ಅವತ್ತು 100ರಿಂದ 200 ಫೋನ್ ಬಂದಿದ್ದಾವೆ ಸರ್. ಆ ವಿಘ್ನೇಶ್ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಯಾರಿಗಾದರೂ ಅಂತ ಇದು ನಾವ್ಯಾರಾದರೂ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದ್ದೀವಿ ಅಂತ ನಿಮಗೆ ಕಣ್ಣಿಗೆ ಬಿದ್ದರೆ ನೀವು ಪ್ರಶ್ನೆ ಮಾಡ್ಬೋದು ಪತ್ರಕರ್ತರು. ನಾನು ಆತನ ಕೇಳಿದೆ, ಆಯಿತು ನಂದು ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಕರೀತಾರೆ. ಏನು ಸರ್, ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಕೆಲವರು ನಮ್ಮ ಪಕ್ಷದವರೆಲ್ಲ ಇದ್ದಿದ್ದು ನಾನು ಗಮನಿಸಲಿಲ್ಲ ಅಂತ ಏನೋ ಹೇಳ್ತಾರೆ. ಆ ವಿಡಿಯೋ ಇದೆ ಏನು ಸರ್? ಅಲ್ಲ, ಆ ವಿಡಿಯೋ ಇದೆ, ಈಗಲೇ ತೋರಿಸ್ತೀನಿ, ಇರಿ ಇರಿ. ಅಂಥ ಸಂದರ್ಭದಲ್ಲಿ
ಗೊತ್ತಿರೋದಲ್ಲ ಅವ್ರಿಗೆ ಗೊತ್ತಿದೆಯಲ್ಲ.
ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಏನು ಸರ್, ನಿಮಗೆಲ್ಲ ಕಳಿಸ್ತೀನಿ, ಈಗ ನಾನು ಕ್ಷಮೆ ಯಾಚಿಸ್ತೀನಿ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾರೆ. ಕೆಲವ್ರಿಗೆ ನೋವಾಗಿದೆ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಅಂತ ಹೇಳ್ಬಿಟ್ಟು. ಆ ನೋವಾಗಿದ್ದ ವಿಡಿಯೋನ 10 ನಿಮಿಷ SK news ಅವರು ಹಾಕಿ 10 ನಿಮಿಷಕ್ಕೆ ಡಿಲೀಟ್ ಮಾಡ್ತಾರೆ. ಇನ್ಯಾರೂ ಅದನ್ನು ಪ್ರಸಾರ ಮಾಡೋದಿಲ್ಲ. ನಮಗೆ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದೀವ ಅನ್ನೋ ಪ್ರಶ್ನೆಗೆ ತಾಲೂಕಿನ ಜನತೆಗೆ ಉತ್ತರ ಕೊಡೋಕ್ಕೆ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ ಅಷ್ಟೇ. ನಾವು ಇವತ್ತು ಪಕ್ಷ ಒಡೆಯೋ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕೂಡ ನಾವು congress ಸೇ, ನಮ್ಗೆ ಹೈಕಮಾಂಡ್ ಕೊತ್ತೂರು ಮಂಜುನಾಥೆ, ನಾಳೆನೂ congress ಸೇ, ನಾಡಿದ್ದು congress ಸೇ, ನಾಡಿದ್ದು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳೇ, ಕೊತ್ತೂರು ಮಂಜುನಾಥ್ ಹಿಂಬಾಲಕರೇ ನಾವು.
ಅಭ್ಯರ್ಥಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದು ನೀವು ಗಮನಿಸಿದ್ದೀರ, ನಾವು ಗಮನಿಸಿದ್ದೀವಿ. ಅವ್ರು ಯಾರು ಅಭ್ಯರ್ಥಿನ ಕಳಿಸಿದ್ರೆ ಅವ್ರಿಗೆ ಕಾಯ ವಾಚ ಮನಸ ವಿನಾಯಕನ ಮೇಲಾಣೆ ನಾವು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ. ಇಷ್ಟೆಲ್ಲ ಆದಮೇಲೆ ಆ ವಿಡಿಯೋನ ಯಾಕೆ ಡಿಲೀಟ್ ಮಾಡಿಸಿದ್ರು? ಸರಿ ಸರ್, ಇಷ್ಟೆಲ್ಲ ಅಲ್ಲಿ ನಡೆದಿದ್ದ ಕಾರ್ಯಚಟುವಟಿಕೆಗಳು. ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಆದಿನಾರಾಯಣ ಅವ್ರನ್ನ ಈ ಸಭೆ ಮುಖಾಂತರ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ನಮ್ಮನ್ನು JDS ಅಂತ ಯಾಕಂದ್ರಿ ಗಲಾಟೆ ಮಾಡಿದವ್ರನ್ನ? ನಿಮ್ಮ ಅಕ್ಕಪಕ್ಕ ಕೂತಿರೋರು, ನಿನ್ನೆ ಮೊನ್ನೆ ಪಕ್ಷ ಬಿಟ್ಟು ಬಂದಿರೋರು, ಬೇರೆ ಪಕ್ಷ BJP JDS ಎಲ್ಲ ಸುತ್ಕೊಂಬಂದಿರೋಂಥ ಒಬ್ಬ ವ್ಯಕ್ತಿನೋ ಇಬ್ಬರೋ ಮೂರು ಜನನೋ ಅವ್ರು ಹೇಳಿದ್ದನ್ನು ನಿಮ್ಮ ಮುಖಾಂತರ ಆಮದು ಮಾಡ್ತಾ ಇದ್ದೀರಾ. ಏನು ಸರ್, ಆ ನಿನ್ನೆ ಮೊನ್ನೆ ಪಕ್ಷ ಬಿಟ್ಟು JDS BJPಯಿಂದ ಒಂದಿಬ್ಬರು ಒಬ್ಬರೋ ಇಬ್ಬರೋ ಹೋಗಿದ್ದಾರೆ. ಅವ್ರು ಏನು ಮಾತಾಡ್ತಾರೋ ಅದನ್ನು ನಿಮ್ಮ ಬಾಯಿ ಮುಖಾಂತರ ಹೇಳಿಸ್ತಾ ಇದ್ದಾರೆ. ಸರ್ ಆದಿನಾರಾಯಣವರೇ, ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ, ನಾವು ಆಂತರಿಕವಾಗಿ ಚರ್ಚೆ ಮಾಡ್ಕೊಳ್ಳೋಣ ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನೀವು ನಿಮ್ಮನ್ನು ಆದಿನಾರಾಯಣವ್ರನ್ನ ಈ ಆಂತರಿಕ ಚರ್ಚೆ ಸರಿ ಮಾಡ್ಕೊಳ್ಳೋದಕ್ಕೆ ಈ ಇಬ್ಬರು ಮೂರು ಜನ ಬಿಡಲಿಲ್ಲ. ಖಾಲಿ ಇಬ್ಬರು ಮೂರು ಜನ ಅಷ್ಟೇ. ನಮ್ಮ ಹಿರಿಯ ನಾಯಕರು ಕೂಡ ಇದರಲ್ಲಿ ಪಾಪ ಅವ್ರದ್ದು ಕೈ ನಡೀದಿರ ಆಗೋಗಿದೆ. ಯಾರು ಪಕ್ಷ ಕೆಡಿಸ್ಬೇಕು ಅಂತ ಬಂದಿದ್ದಾರೋ ಈ ಇಬ್ಬರು ಮೂರು ಜನ ಆದಿನಾರಾಯಣವ್ರನ್ನ ಕಟ್ಟಾಕೊಂಡು ಕೂತವ್ರೆ. ನಮ್ಮ ರಾಜ್ಯದಲ್ಲಿ ಒಂದು ಮಾತಿದೆ, MLA ಆದ ತಕ್ಷಣ ಒಂದು 5-10 ಜನಕ್ಕೆ ಕೈಗೊಂಬೆ ಆಗ್ಬಿಡ್ತಾರೆ ಅಂತ. ಆದಿನಾರಾಯಣವ್ರು MLA ಆಗೋಕ್ಕೆ ಮೊದಲು ಇಬ್ಬರು ಮೂರು ಜನಕ್ಕೆ ಕೈಗೊಂಬೆ ಆಗ್ಬಿಟ್ಟವ್ರೆ. ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್, ನಿಮ್ಮ ಪಕ್ಕ ಅಕ್ಕಪಕ್ಕ ಇರೋರು ಆಂಜನೇಯ ರೆಡ್ಡಿಗೆ ಎಲೆಕ್ಷನ್ ಮಾಡಿದ್ರ? ನಿಮ್ಮ ಅಕ್ಕಪಕ್ಕ ಇರೋರು ರಾಜೇಂದ್ರ ಗೌಡ್ರಿಗೆ ಸರ್ವಜ್ಞ ಗೌಡ್ರಿಗೆ ಎಲೆಕ್ಷನ್ ಮಾಡಿದಾರಾ? ಅದನ್ನು ಪ್ರಾಮಾಣೀಕರಿಸಿ ನಿಮ್ಗೆ ಶಕ್ತಿ ಇದ್ದರೆ ಈ ದೇವಸ್ಥಾನದಲ್ಲಿ ಬಂದು. ಇವತ್ತು ಇದೇ ಆದಿನಾರಾಯಣವರು ನಾಳೆ ಅಭ್ಯರ್ಥಿ ಆಗ್ಬೋದು. ಕೊತ್ತೂರು ಮಂಜುನಾಥ್ ಅವರು congress ಹೈಕಮಾಂಡ್ ಅವ್ರನ್ನೇ ಬಿ ಫಾರ್ಮ್ ಕೊಟ್ಟು ನಿಲ್ಲಿಸ್ಬೋದು. ಅವತ್ತು ನಿಮಗೆ ಕೆಲಸ ಮಾಡ್ತೀವಿ ನಾವು. ಅವ್ರ ಥರ ನಾವು ತಾಯಿಗೆ ಮೋಸ ಮಾಡೋರಲ್ಲ. ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ಆದಿನಾರಾಯಣ ಅವ್ರಿಗೆ. 2018ರ ಚುನಾವಣೆಯಲ್ಲಿ ನಾಗೇಶ್ಗೆ ಎಲೆಕ್ಷನ್ ಮಾಡ್ತೀವಿ. ನಾಗೇಶ್ಗೆ ಎಲೆಕ್ಷನ್ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ಮುಕ್ಕಾಲು ಭಾಗ ಬಿಟ್ಬಿಡ್ತೀವಿ. ಅದಕ್ಕೆ ಕಾರಣ ಏನು ಗೊತ್ತಾ ಸರ್? ಇದೇ ಥರ 3-4 ಜನ ಇವಾಗ ಇಲ್ಲೇ ಇದ್ದಾರೆ ಅವರು ಒಬ್ಬರು, ಇದೇ ಥರ 3-4 ಜನ ಅವ್ರ ಹತ್ರ ಸೇರ್ಕೊಂಡು ಕೊತ್ತೂರು ಮಂಜುನಾಥ್ ಫಾಲೋವರ್ಸ್ ಇದ್ದರೆ ನಮ್ಮ ಆಟಗಳು ನಡೆಯಲ್ಲ, ಬೇರೆ ರೀತಿಯ ವ್ಯವಹಾರಗಳು ನಡೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ಪಾಪ ಅವ್ರ ಕೈಯಲ್ಲಿ ನಾನೇ ಹೀರೋ, ನಾನೇ ಡೈರೆಕ್ಟ್ರು, ನಾನೇ ಪ್ರೊಡ್ಯೂಸರು ಅಂತ ಹೇಳ್ಬಿಟ್ಟು ಅವ್ರನ್ನ ಹುಚ್ಚೆಬ್ಬರಿಸಿ ಕೊನೆಗೆ ಅವ್ರ ಜೊತೆ ಬಿ ಫಾರಮ್ ಕೇಳಕ್ಕೆ ಹೋದ್ರ ಸರ್ ಇವರೆಲ್ಲ ಇದ್ದವರು.
ಆ ರೀತಿನ ನಿಮ್ಮನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅವರೇನೋ ನಾಗೇಶು ಅಧಿಕಾರ ಅನುಭವಿಸ್ಬಿಟ್ಟು ಮಿನಿಸ್ಟರ್ ಆಗ್ಬಿಟ್ಟು ಹೊರಟೋದ್ರು ಪಾಪ. ಅವ್ರ ಬೆನ್ನೆಲುಬಾಗಿ ನಿಂತ್ರ ಸರ್ ಇವ್ರು ಇಂಥವರೆಲ್ಲ. ಕೊತ್ತೂರು ಮಂಜುನಾಥ್ ಫಾಲೋಯರ್ಸು ಅವ್ರು ಹೊರಟೋದ್ರು ಕೂಡ ಮತ್ತೆ ಚುನಾವಣೆ ಮಾಡಿದ್ವಿ. ಅವ್ರು ಕೊಟ್ಟಿದ್ದ ನೋವೆಲ್ಲ ಅನುಭವಿಸಿ ಕೂಡ ನಾಗೇಶ್ ಅವ್ರು ಕೊಟ್ಟಿದ್ದು ಮಾಡಿದ್ರ ಇಲ್ವಾ ಸರ್? ಈ ಥರ ನಿಮ್ಮನ್ನು ರೆಡಿ ಮಾಡ್ತಾ ಇದ್ದಾರೆ. ನಾಗೇಶ್ ಅವ್ರನ್ನ ಹೆಂಗೆ ಕೈ ಕಟ್ಟಾಕಿದ್ರು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳನ್ನ, ಫಾಲೋಯರ್ಸ್ನ ನೀವು ದೂರ ಇಡೋದಕ್ಕೋಸ್ಕರ ಆ ನಾಗೇಶಿಗೆ ಬರೋವಂಥ ಪರಿಸ್ಥಿತಿ ದಯವಿಟ್ಟು ತಾವು ತಕ್ಕೊಂಬೇಡಿ, ದಯವಿಟ್ಟು ತರಿಸ್ಕೊಂಬೇಡಿ. ನೀವು ನಿಮ್ಮ ತನನ ಉಳಿಸ್ಕೊಳ್ಳಿ. ನೀವೊಂದು ಮಾತು ಹೇಳ್ತೀರ, ಮಾತಾಡಿದ್ರೆ ನಾನು ಪ್ರತಿಯೊಂದನ್ನು ನಮ್ಮ ನಾಯಕರು ಕೊತ್ತೂರು ಮಂಜಣ್ಣವ್ರು ಏನು ಹೇಳಿದ್ರೆ ಅದನ್ನು ಮಾಡ್ತೀನಿ ಅಂತ ಅಲ್ವಾ ಸರ್? ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾರೆ. ಕೊತ್ತೂರು ಮಂಜುನಾಥ್ ಅವರು ಕ್ಯಾಂಡಿಡೇಟ್ ಮಾಡಿದ್ದಕ್ಕೆ ನೀವು ಯಾಕೆ ಮಾಡಲಿಲ್ಲ? ಹಾಗಾದರೆ ನಿಮ್ಮ ಹಾಗಾದರೆ ಬಾಯಿಂದ ಬರೋದು ಬೇರೆ, ನಡವಳಿಕೆ ಬೇರೆನಾ? ಇವತ್ತು ಹೇಳ್ತಾ ಇದ್ದೀವಿ ಸರ್, ನಾಳೆನೂ ಹೇಳ್ತಾ ಇದ್ದೀವಿ, ಕೊನೆ ಕ್ಷಣದಲ್ಲಿ ಹೇಳ್ತಾ ಇದ್ದೀವಿ. ಕೊತ್ತೂರು ಮಂಜುನಾಥ್ ವಿರೋಧಿಗಳ ಜೊತೆ ರಾತ್ರಿ ಹೊತ್ತು ಕುತ್ಕೊಂಡು ಚರ್ಚೆ ಮಾಡಿ, ಬೆಳಗ್ಗೆ ಹೊತ್ತು ಆದಿನಾರಾಯಣವ್ರ ಜೊತೆ ಬಂದು ಕುತ್ಕೊಂಡು ಅವ್ರ ಮುಖಾಂತರ ಅವ್ರ ಕೆಲಸಗಳನ್ನ ನಡೆಸ್ತಾ ಇದ್ದಾರಲ್ಲ, ಅವ್ರಿಗೆ ಓಪನ್ ಆಗಿ ಹೇಳ್ತಾ ಇದೀವಿ, ಕೇಳಿಸ್ಕೊಳ್ಳಿ. ಆದಿನಾರಾಯಣವ್ರಿಗೂ ಒಂದೊಂದು ಸತಿ ಹೇಳೋದು, ಪಾಪ ನಾಗೇಶ್ನ ಕರ್ಕೊಂಬಂದ್ಬಿಡ್ತಾರೆ, ಕ್ಯಾಂಡಿಡೇಟ್ ಮಾಡಿಬಿಡ್ತಾರೆ, ಶೇಖರ್ನ ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡಿಬಿಡ್ತಾರೆ ಅಂತ. ಅವ್ರಿಗೆ ಕೊನೆ ವಾರ್ನಿಂಗ್ ಕೊಡ್ತಾಯಿದ್ದೀನಿ. ನಾವು ಯಾವತ್ತು ಕ್ಯಾಂಡಿಡೇಟ್ ಮಾಡೋ ವಿಷಯಕ್ಕೆ ಇದುವರೆಗೂ ಯಾವನೂ ಇಲ್ಲಿಲ್ಲ. ನಮಗೆ Congress ಹೈಕಮಾಂಡು ಕೊತ್ತೂರು ಮಂಜುನಾಥ್ ಅವರು ಅವರಿಬ್ಬರೂ ಸೇರಿ, Congress ಹೈಕಮಾಂಡು ಕೊತ್ತೂರು ಮಂಜುನಾಥ್ ಇಬ್ಬರೂ ಸೇರಿ ಯಾರನ್ನ ಕಳಿಸಿದ್ರೆ, ಒಂದು ಬೊಂಬೆನ ಕಳಿಸಿದ್ರೆ ಅವ್ರಿಗೆ ಎಲೆಕ್ಷನ್ ಮಾಡೋರು. ಇವತ್ತು ನಾವೇನು ಕೂತಿದ್ವೋ ಅವತ್ತು ನಾಳೆನೂ ನೀವು ಬರ್ದಿಟ್ಕೊಂಬಿಡಿ. ನಾವು ಆ ರೀತಿ ರಾಜಕಾರಣ ಮಾಡ್ಕೊಂಬಂದಿರೋರು 15-20 ವರ್ಷದಿಂದ. ದಯವಿಟ್ಟು ಅಕ್ಕಪಕ್ಕದವ್ರಿಗೆ ಕಿವಿ ಕೊಡಬೇಡಿ. ನೀವು ಪಂಚಾಯಿತಿ ವೈಸ್ ಬಂದು ಯಾರ್ಯಾರು ಎಲೆಕ್ಷನ್ ಮಾಡಿದ್ದಾರೆ ನೀವೇ ಕುತ್ಕೊಂಡು ಒಂದು ಗುಂಪು ಕಟ್ಟ್ರಿ, ಗುಂಪು ತಿಳ್ಕೊಳ್ಳಿ, ಯಾರು ಮಾಡಿದ್ರು ನನಗೆ ಎಲೆಕ್ಷನ್ನು, ಇವಾಗ ನನ್ನ ಜೊತೆ ಯಾರು ಬರ್ತಾರೆ ಪಂಚಾಯಿತಿಗಳಲ್ಲಿ ಅನ್ನೋದನ್ನು ತಿಳ್ಕೊಂಡು ಈ ಕಿವಿ ಕಚ್ಚೋರ್ನ, ನೆನ್ನೆ ಮೊನ್ನೆ ಬಂದ ಪಾರ್ಟಿರೋರ್ನ ಸ್ವಲ್ಪ ದೂರ ಇಡಿ, ಏನು ಪರವಾಗಿಲ್ಲ. ಅವರೆಲ್ಲ ಅಧಿಕಾರ. ನನ್ನ ಮುಂದ್ಗಡೆನೇ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇದೇ ಮಂಡಿಕಲ್ ಮಂಜುನಾಥ್, ಅಣ್ಣ ನಾನು ಇವತ್ತು Congress ಲ್ಲಿ ಇದ್ದೀನಿ, ನಾಳೆ ನನಗೆ ಅನುಕೂಲ ಆಗಬೇಕು ಅಂದರೆ JDSಗೂ ಹೋಗ್ತೀನಿ, ನಾಡಿದ್ದು BJPಗೂ ಹೋಗ್ತೀನಿ ಅಂತ ಈ ಗಣೇಶನ ಸತ್ವಾಗ್ಲೂ ಹೇಳ್ತಾನೆ. ಇವರು ನಿಮಗೆ ಕಿವಿ ಕಚ್ಚೋರು. ಇದೆ ಸರ್ ನಿಮ್ಮ ಸಂಘಟನೆ.
ದಯವಿಟ್ಟು ಹೇಳ್ತಾ ಇದ್ದೀವಿ, ನಾವು ಇವತ್ತಿಗೂ ಕೂಡ ನಿಮ್ಗೆ ವಿರೋಧಿಗಳಲ್ಲ ಆದಿನಾರಾಯಣವರೇ, ಇವತ್ತು ನಾಳೆನೂ ವಿರೋಧಿಗಳಲ್ಲ. ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗೋಣ ಅನ್ನೋಂಗಿದ್ರೆ ನಾವು ಇದೇ ದೇವಸ್ಥಾನದಲ್ಲಿ ಕೂತು ಚರ್ಚೆ ಮಾಡೋಣ. ನಾವು ಯಾವತ್ತೂ ನಿಮ್ಮ ಹತ್ರ ಯಾವ ಲೆಟ್ರಿಗೂ ಬರೋಲ್ಲ, ಯಾವ ಅಫಿಷಿಯಲ್ ಟ್ರಾನ್ಸ್ಫರ್ಗೂ ಬರೋಲ್ಲ. ಅದಕ್ಕೋಸ್ಕರ ಕೆಲವ್ರನ್ನ ಇಟ್ಕೊಂಡಿದ್ದೀರ, ಒಂದು ಇಬ್ಬರು ಮೂರು ಜನನ್ನ, ಅವ್ರಿಗೆ ಕೊಟ್ಕೊಳ್ಳಿ. ನಮ್ಗೆ ಯಾವ ನಾಮಿನಿಗಳು ಕೂಡ ಬೇಕಾಗಿಲ್ಲ. ಕೊತ್ತೂರು ಮಂಜುನಾಥ್ ಯುವ ಬ್ರಿಗೇಡ್ ಕಟ್ಟಿದವ್ನು ನಾನು, ನಿಮ್ಗೆಲ್ರಿಗೂ ಮುಕ್ಕಾಲು ಭಾಗ ಗೊತ್ತಿದೆ. ನನಗೆ ಅದೇ ಸಾಕು. ನಾಮಿನಿಗೋಸ್ಕರ ಇಷ್ಟೆಲ್ಲ ಗುಂಪು ಕಟ್ಟಿ ನಾವು ಪಕ್ಷ ಒಡೆಯೋ ಕೆಲಸ ಮಾಡಲ್ಲ. ನೀವು ಸರಿಯೋಗೋದನ್ನು ನೀವೇ ಯೋಚನೆ ಮಾಡಿ. ಒಂದು ದಿನ, ಎರಡು ದಿನ, ಮೂರು ದಿನ ಯೋಚನೆ ಮಾಡಿ. ನಾವು ತಪ್ಪು ಮಾತಾಡಿರೋದ್ರಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ನೀವು ಬಂದು ಇಲ್ಲೇ ಪ್ರೆಸ್ ಮೀಟ್ ಮಾಡಿ, ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ನಾವು ಇವತ್ತು ಕೇಳ್ತಾ ಇರೋ ಪ್ರಶ್ನೆಗಳಿಗೆ ನೀವೇ ಉತ್ತರ ಹುಡ್ಕೊಂಡು ಇಲ್ಲೇ ಸೇರಿಸ್ರಿ ಎಲ್ರೂ, ಒಂದು 50 ಜನನೋ 100 ಜನನೋ, ಈ ಥರ ಈ ಥರ ಎಲ್ಲ ಆಗಿದೆ, ಇನ್ನೆಲ್ಲ ಸರಿ ಮಾಡಿಸ್ಕೊಂಡು ಹೋಗೋ ಬುದ್ಧಿ ನಿಮ್ಮ ಹತ್ರ ಇದ್ದರೆ, ನಮ್ಮ ಕೊತ್ತೂರು ಮಂಜುನಾಥ ಅಭಿಮಾನಿಗಳನ್ನ ಜೊತೇಲಿ ಕರ್ಕೊಂಡು ಹೋಗೋಂಗಿದ್ರೆ ನಾವು ಯಾವತ್ತೂ ರೆಡಿ ಇದ್ದೀವಿ. ನಿಮಗೋಸ್ಕರ ದುಡಿಯೋದಕ್ಕೆ ಒಂದು ಸತಿ ನೋವು ತಿಂದಿದ್ದೀರ ಚುನಾವಣೆ ಸೋತು. ನಾವು ನಿಮ್ಮನ್ನು ಅನ್ಯಾಯ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ನಾವು ಆ ಥರ ತಾಯಿಗೆ ತಪ್ಪು ಕೆಲಸ ಮಾಡೋ ಕೆಲಸ ಮಾಡಲ್ಲ. ಅದನ್ನು ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡಿದ್ದೀರ. ದಯವಿಟ್ಟು ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಆದಿನಾರಾಯಣವ್ರಿಗೆ, ನಾವು ಇವತ್ತು congress ಸೇ, ನಾಳೆನೂ congress ಸೇ, ನಾಳೆನೂ congress ಸೇ, ನಾಡಿದ್ದು congress ಸೇ, ಕೊತ್ತೂರು ಮಂಜುನಾಥ್ ಅಭಿಮಾನಿಗಳು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಕ್ಲೀನಾಗಿ ಅರ್ಥ ಮಾಡ್ಕೊಬೇಕು. ಒಂದು, ಫಸ್ಟ್ ಬಂದ ತಕ್ಷಣ ನನಗೆ ಫೋನ್ ಮಾಡಲಿಲ್ಲ, ನನಗೆ ತಿಳಿಸ್ಲಿಲ್ಲ ಅಂತ ಇವತ್ತು ಹೇಳ್ತಾ ಇರೋರು, ನಾಳೆ ಅವ್ರು ಕೂಡ ಕಾರ್ಯಕರ್ತರು, ಲೀಡರ್ಸು ಫೋನ್ ಎತ್ತಲ್ಲ ಅಂತ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಯಾರಿಗೆ ಹೇಳಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಬೇಕು, ಇಲ್ಲ ಅವ್ರನ್ನೇ ಕೇಳಬೇಕು. ಎರಡನೇ ವಿಷಯ, ಈ ನಡುವೆ ನಡೆದಂಥ ಚುನಾವಣೆಗಳಲ್ಲಿ ನಮಗೆ ಆ ಫೋನ್ ರೆಕಾರ್ಡ್ ಸಿಕ್ಕಿದ್ದಾವೆ, ಈ ಫೋನ್ ರೆಕಾರ್ಡ್ ಸಿಕ್ಕಿದ್ದಾವೆ, ನಿಮಗೂ ಕೇಳಿಸಿದ್ದೀನಿ. ಪಕ್ಷ ವಿರೋಧಿ ಚಟುವಟಿಕೆ ಆಂತರಿಕವಾಗಿ ನಡೆದಿದೆ, ಅಂಥವ್ರಿಗೆ ಗೇಟ್ ಪಾಸ್ ಕೊಡೋದು ಗೊತ್ತಿದೆ ನಮಗೆ ಅಂತ ಎರಡನೇ ವಿಷಯ ಹೇಳ್ತೀನಿ. ಮೂರನೇ ವಿಷಯ, ನಾಮಿನಿ ವಿಷಯಕ್ಕೆ ಬರ್ತಾರೆ. ಈ ನಾಮಿನಿ ಮಾಡಿರೋದು ನನಗೆ ಗೊತ್ತೇ ಇಲ್ಲ. ನಾಮಿನಿ ಮಾಡೋ ಅಂಥ ಸಂದರ್ಭದಲ್ಲಿ ಮನಸ್ತಾಪಗಳು ಬರುವಂಥದ್ದು ಸಹಜ. ಏನು ಸರ್, ಮನಸ್ತಾಪಗಳು ಬರುವಂಥದ್ದು ಸಹಜ. ಗಲಾಟೆಗಳಾಗಿದ್ದಾವೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗೋಣ. ಹೊಸ್ದಾಗಿ ಬಂದಿರೋ ನೀರು ಉಳಿಯಲ್ಲ.
ನಿಂತಿರೋ ನೀರು ಹಳೆ ನೀರೇ ಉಳಿಯೋದು ಅಂತ ಹೇಳ್ತಾರೆ. ಎಕ್ಸಾಂಪಲ್ ನನಗೆ ಕೊಡ್ತಾರೆ. ಯಾಕೆ ಅಂದರೆ ಸಮಾಧಾನದಿಂದ ಇರ್ರಿ, ಹೊಸದಾಗಿ ಬಂದಿರೋ ನೀರು ಕಾಲುವೆಲ್ಲಿ ಹೊಡ್ಕೊಂಡು ಹೊರಟೋಗುತ್ತೆ. ಇಷ್ಟು ಸರ್ ಸಬ್ಜೆಕ್ಟು. ಗಲಾಟೆ ಮಾಡಿರೋರ್ಗೆಲ್ಲ ಗೇಟ್ ಪಾಸ್ ಅಂತ ಹೇಳೋದು. ನೀವು ಕ್ಲೀನಾಗಿ ಇರಿ.
ಅಶಿಸ್ತು ಯಾರು ಮಾಡ್ತಾರೆ?
ಅದನ್ನೇ ಹೇಳಿದ್ದು, 2-3 ಚುನಾವಣೆಯಲ್ಲಿ ಇಂಟರ್ನಲ್ ಆಗಿ ಕೆಲವರು ಪಕ್ಷ ವಿರೋಧಿ ಚಟುವಟಿಕೆಗಳು ಭಾಗವಹಿಸಿರೋದು ನಮ್ಮ ಸಾಹೇಬ್ರಿಗೆ ಗೊತ್ತಾಗಿದೆ. ಯಾರಿಗೆ? ಮಂಜಣ್ಣವ್ರಿಗೆ. ಅದನ್ನೇ ಅವ್ರು ಹೇಳಿರೋದು.
ಕಾಂಗ್ರೆಸ್ಗೆಲ್ಲ ಓಟ್ ಹಾಕಿರೋದು
ಯಾರು
ಪ್ರಸಾದ್ ಬ್ಲಾಕ್ ಅಧ್ಯಕ್ಷ ಹೆಂಡತಿಗೆ.
ಸರ್? ಒರಿಜಿನಲ್ congress ಅವರು ಅಂತ congress ಅಭ್ಯರ್ಥಿ ಹೈಕಮಾಂಡ್ ಯಾರನ್ನ ಮಾಡಿದ್ದು ಅಲ್ಲ ಸರ್. ನಮಗೆ ಸರ್ ಒಂದು ನಿಮಿಷ, ನೀವು ಪತ್ರಕರ್ತರು, ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಅಣ್ಣ ಅಣ್ಣ ಇರ ಸರ್. ಕೋಲಾರಲ್ಲಿ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಅಫಿಷಿಯಲ್ ಆಗಿ
ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರೋದು ಯಾರನ್ನ?
ಸಾಹೇಬ್ರೆ, ಅದನ್ನ ಇಲ್ಲ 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 ಇಲ್ಲ
ಕೊತ್ತೂರು ಮಂಜುನಾಥ್ ಅವರು, ಅನಿಲ್ ಕುಮಾರ್ ಅವರು, ನಂಜೇಗೌಡರು.
ಅಣ್ಣ, ಇಷ್ಟೊತ್ತು ನವೀನ್ ಏನ್ ಹೇಳ್ದ?
ಅದನ್ನ ಇಲ್ಲ ಸರ್, ಅದಕ್ಕೆ
ನಮಗ ಹೈಕಮಾಂಡು ಕೊತ್ತೂರು ಮಂಜುನಾಥ್. ಕೊತ್ತೂರು ಮಂಜುನಾಥ್ ನಮ್ಮ ಹೈಕಮಾಂಡ್ ಆದಾಗ ಕೊತ್ತೂರು ಮಂಜಣ್ಣವರು ಸೂಚನೆ ಕೊಟ್ಟಿರ್ತಕ್ಕಂಥ ರೇಣುಕಮ್ಮನವ್ರಿಗೆ ನಾವು
ಏ
ನೀವು ಡಿಸ್ಟರ್ಬ್ ಮಾಡಬೇಡಿ ಸರ್.
ಮಾಡಿದ್ದೀವಿ.
ನಮ್ಗೆ ಹೈಕಮಾಂಡ್ ಕೊತ್ತೂರು ಮಂಜು
ಇಲ್ಲ
ಕೊತ್ತೂರು
ಅವರೇ,
ಇಲ್ಲ ಇಲ್ಲ ಇಲ್ಲ
ಮಂಜುನಾಥ್ ಬೇರೆಯವರಲ್ಲ.
ಕೇಳಿಸ್ಕೊಳ್ಳಿ.
ಇವಾಗ ಗೌಡ್ರೆ, ಕೊತ್ತೂರು ಮಂಜು
ನಮಗ್ ಪ್ರಸಾದ್ ಬಾಬು ಯಾರ ಗೊತ್ತೇ ಇಲ್ಲ ಸರ್, ನಮಗ್ ಗೊತ್ತಿಲ್ಲ ಸರ್.
ಸರ್, ಕೊತ್ತೂರು ಮಂಜು ಅವರೇ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದಾರೆ, ನಾವು ಅವ್ರ ಮನೆಗೆ ಕೇಳಿದ್ವು, ನಾವು ನಿಮ್ಮ ಪಕ್ಷದ ಟಿಕೆಟ್ ಕೊಡಲ್ಲ, ನಾವು ಆಲ್ರೆಡಿ ಡಿಸೈಡ್ ಮಾಡಿದ್ವಿ, ವಂಶಂದ್ರ MULBAGAL candidate, lady candidate ಅಂತ.
ಹಾ,
ನಮ್ಮನ್ನು ಬಿಟ್ಟು ಅವ್ರ ಕ್ಯಾಂಡಿಡೇಟ್ ಮೀಡಿಯಾ ಮುಖಾಂತರ ಹೇಳಿದ್ದಾರೆ.
ಮೀಡಿಯಾ ಮುಖಾಂತರನೇ ಹೇಳು.
ನಮ್ಮನ್ನು ಬಿಟ್ಟು ಮಾಡಿರೋದು ನಮ್ಮ ಅಫಿಷಿಯಲಿ ಕ್ಯಾಂಡಿಡೇಟ್ ಬಂದು ವಂಶಂದ್ರ ವೆಂಕಟೇಗೌಡರ ವೆಂಕಟರಾಮೇಗೌಡರ ಸೊಸೆನೆ
ರೇಣುಕಮ್ಮ, ರೇಣುಕಮ್ಮ.
ರೇಣುಕಮ್ಮ ಯಾರು?
ಸರ್.
ಯಾರು?
ಆದಿನಾರಾಯಣ JDS ಇಂದಾನೆ congress ಬಂದಿರೋದು.
ಇಲ್ಲ ಇಲ್ಲಣ್ಣ, ಇವರು ಮೂಲ congress ಅವರು.
ಅವರೇನು ಮೊದಲು congress ಅಲ್ಲಿದ್ರ,
ವೆಂಕಟರಾಮಣ್ಣ, ಡಿ ವೆಂಕಟರಾಮಣ್ಣ ಯಾವ ಪಾರ್ಟಿ ಅಣ್ಣ?
ಅವರು ಮೂಲ congress ಅವರು.
ಅವ್ರು ಬ್ಲಾಕ್ congress ಅಧ್ಯಕ್ಷರಾಗಿದ್ದರು.
ಡಿ ವೆಂಕಟರಾಮಣ್ಣ ಯಾರು?
ಅವರು ಅಣ್ಣ, ಅವ್ರ ಪತ್ನಿ ಪದ್ಮಮ್ಮ 86ರಲ್ಲೇ ZP member ಆಗಿದ್ರು. 90ರ ದಶಕದಲ್ಲಿ ವೆಂಕಟರಾಮಪ್ಪನವರು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ರು.